ಸಮಸ್ತ ಎಲ್ಲ ರೈತ ಕೂಲಿ ಕಾರ್ಮಿಕರಿಗೆ ಯುವಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಗಣೇಶನ ಹಬ್ಬ ಸಡಗರ ಸಂಭ್ರಮ ಅರ್ಥಪೂರ್ಣವಾಗಿರಲಿ ಯಾವುದೇ ಅಹಿತಕರ ಘಟನೆಗೆ ಗುಂಪು ಘರ್ಷಣೆಗೆ ಗಲಾಟೆಗೆ ಆಶ್ವಾದ ನೀಡದಂತೆ ಗ್ರಾಮೀಣ ಪ್ರದೇಶದ ಯುವ ಮುಖಂಡರು ಊರಿನ ಹಿರಿಯರು ಕಿರಿಯರು ಎಲ್ಲರೂ ಒಟ್ಟಾಗಿ ಈ ಒಂದು ಗಣೇಶ ಹಬ್ಬವನ್ನು ಆಚರಣೆ ಮಾಡುವ ಮುಖಾಂತರ ವಿಸರ್ಜನೆ ಸಮಯದಲ್ಲಿ ತಮಟೆ ಚಳುವಳಿ ತಮಟೆ ಇರ್ಬೋದು ಮತ್ತು ಡಿಜೆಗಳನ್ನಿರ್ಬೋದು ಯಾವುದೇ ರೀತಿಯ ಸಾರ್ವಜನಿಕರಿಗೆ ಕಿರಿಕಿರಿ ಆಗದಂತೆ ಅರ್ಥಪೂರ್ಣವಾಗಿ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡೋಣ ಯಾವುದೇ ಕಾನೂನನ್ನು ಮೀರದಂತೆ ಜಾಗೃತಿ ವಹಿಸೋಣ ಮತ್ತು ಈ ಒಂದು ಗೌರಿ ಗಣೇಶ ಹಬ್ಬ ಮತ್ತು ಉತ್ತಮವಾದ ಮುಂಗಾರು ಮಳೆಯಾಗಲಿ ಹೊಲ ಬಿತ್ತನೆ ಚರ್ಪಕವಾಗಲಿದೆ ರೈತರ ಬೆಳೆದಿಂದ ಟೊಮಾಟೊಗಳು ಕ್ಯಾಪ್ಸಿಕಮ ಎಲ್ಲ ಬೆಳೆಗಳಿಗೆ ಸಮೃದ್ಧವಾದ ಬೆಳೆ ಬಂದು ರೋಗಗಳಿಂದ ರಕ್ಷಣೆ ಮಾಡಿಕೊಂಡು ಮಾರುಕಟ್ಟೆಯಲ್ಲಿ ಉತ್ತಮವಾದಂತಹ ಬೆಲೆ ಸಿಗಲಿ ಎಂದು ಆ ವಿಘ್ನೇಶ್ವರ ರೈತ ಕೂಲಿ ಕಾರ್ಮಿಕರ ಬಾಳಿನಲ್ಲಿ ಜೀವನದಲ್ಲಿ ಸುಖ ಶಾಂತಿಯನ್ನು ನೀಡಲಿ ಯುವಕರಿಗೆ ಉದ್ಯೋಗ ಸೃಷ್ಟಿಸಲಿ ಮಹಿಳೆಯರಿಗೆ ಆರೋಗ್ಯವನ್ನು ಕರುಣಿಸಲಿ ಅಧಿಕಾರಿಗಳ ಮೇಲೆ ಯಾರ ಕೆಟ್ಟ ದೃಷ್ಟಿಯೂ ಬೀಳದಂತೆ ಅವರು ರೈತ ಪರ ಕೂಲಿ ಕಾರ್ಮಿಕರ ಪರ ಕಾನೂನಾತ್ಮಕವಾಗಿ ಒಂದು ಕೆಲಸ ನಿರ್ವಹಿಸಲಿ ಎಂತೆಯೇ ಹೇಳುತ್ತಾ ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ರೈತ ಕೂಲಿ ಕಾರ್ಮಿಕರಿಗೆ ಯುವಕರಿಗೆ ಗೌರಿ ಗಣೇಶದ ಹಬ್ಬವಾದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದರು ಕೋಲಾರ ಜಿಲ್ಲೆಯ ರೈತಪರ ಮತ್ತು ಪ್ರಾಮಾಣಿಕ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ರವಿ ಸಾಹೇಬ್ರೆ ಹಾಗೂ ಕೃಷಿ ಡಿ ಡಿ ಸಾಹೇಬ್ರೆ ಹಾಗೂ ಕೆ ಸಿ ವಿ ಅಧಿಕಾರಿಗಳೇ ಮತ್ತು ಸಣ್ಣ ನೀರಾವರಿ ಅಧಿಕಾರಿಗಳೇ ಗೌರಿ ಗಣೇಶ ಹಬ್ಬ ಸಡಗರವಾಗಿ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿ ಅದೇ ರೀತಿ ಈ ಒಂದು ಗಣೇಶ ವಿಸರ್ಜನೆಯನ್ನು ಕೆಸಿಬಿಯಲ್ಲಿ ಹರಿಯುತ್ತಿರುವ ಕೆರೆ ಕುಂಟೆಗಳಲ್ಲಿ ರಾಜಕಾಲುವೆಗಳಲ್ಲಿ ಚೆಕ್ ಡ್ಯಾಮ್ಗಳಲ್ಲಿ ಮತ್ತು ಕೃಷಿ ಹೊಂಡಗಳಲ್ಲಿ ಗಣೇಶ ವಿಸರ್ಜನೆ ಮಾಡದಂತೆ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಜಂಟಿ ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮ ಹೇಳಿಕೆ ನೀಡುವ ಜೊತೆಗೆ ಕರಪತ್ರದ ಮುಖಾಂತರ ಗ್ರಾಮೀಣ ಪ್ರದೇಶಗಳಲ್ಲಿ ಯುವಕರಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಿರುವಂತಹ ಎಲ್ಲ ಯುವಕರಲ್ಲಿ ಮತ್ತು ಗ್ರಾಮಸ್ಥರಲ್ಲಿ ಈ ಒಂದು ಕರಪತ್ರದ ಮುಖಾಂತರ ಯಾವುದೇ ಕಾರಣಕ್ಕೂ ಮುಂಗಾರು ಮಳೆಯಿಂದ ತುಂಬಿ ಹರಿಯುತ್ತಿರುವ ಮತ್ತು ಕೆ ಸಿ ವ್ಯಾಲಿಯಿಂದ ಹರಿಯುತ್ತಿರುವ ಕೆರೆಗಳಲ್ಲಿ ಚೆಕ್ ಡ್ಯಾಮ್ಗಳಲ್ಲಿ ರಾಜಕಾಲುವೆಗಳಲ್ಲಿ ಮತ್ತು ಕೃಷಿ ಹೊಂಡಗಳಲ್ಲಿ ಗಣೇಶ ವಿಸರ್ಜನೆ ಮಾಡದಂತೆ ಕರಪತ್ರದ ಮುಖಾಂತರ ಜಾಗೃತಿ ಮೂಡಿಸುವ ಜೊತೆಗೆ ಪೊಲೀಸ್ ಇಲಾಖೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೃಷಿ ಇಲಾಖೆ ಸಣ್ಣ ನೀರಾವರಿ ಇಲಾಖೆ ಕೆ ಸಿ ವ್ಯಾಲ್ಯೂ ಇಲಾಖೆ ಅಧಿಕಾರಿಗಳು ಸೂಚನೆ ಮಾಡಿರುವಂತಹ ಮತ್ತು ಗುರುತಿಸಿರುವ ಜಾಗದಲ್ಲಿಯೇ ಗಣೇಶ ವಿಸರ್ಜನೆ ಮಾಡುವ ಮುಖಾಂತರ ಯಾವುದೇ ಅಹಿತಕರ ಘಟನೆ ನೀಡಿದಂತೆ ಈ ಒಂದು ಗಣೇಶ ಹಬ್ಬದ ಒಂದು ಸಡಗರ ಸಂಭ್ರಮದಕ್ಕೆ ಸೂತಕದ ಶಾಯೆ ಅಳವಡಿಸಿದಂತೆ ಜಾಗೃತಿ ಮೂಡಿಸಬೇಕೆಂಥೇಳಿ ಮನ್ಮಂದವತ್ತ ಅಧಿಕಾರಿಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಮತ್ತು ಹಸಿರು ಸೇನೆಯಿಂದ ಸಮಸ್ತ ಒಂದು ಅಧಿಕಾರಿ ವರ್ಗದರಲ್ಲಿ ಮತ್ತು ಯುವಕರಲ್ಲಿ ನಾಗರಿಕರಲ್ಲಿ ರೈತ ಕೂಲಿ ಕಾರ್ಮಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ವಿ